ಹಾಯ್ ಫ್ರೆಂಡ್ಸ್, Spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಇದು ಕೊತ್ತಂಬರಿ ಪುಡಿ, ಕೊತ್ತಂಬರಿ ಕಾಳಿನ ನಾಟಿ ಕೊತ್ತಂಬರಿ ಕಾಳಿನ ಪುಡಿ ಇದು. ಇದನ್ನು ಒಂದು ವರ್ಷ ಆದರೂ ಕೆಡದೆ ಇರೋ ಥರ ಮಾಡೋದು ಹೇಗೆ, ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಇದು ನೋಡಿ ಕೊತ್ತಂಬರಿ ಕಾಳು, ಇದು ನಾಟಿ ಕೊತ್ತಂಬರಿ ಕಾಳು. ಇದನ್ನು ಎರಡು ಕೆ ಜಿಯಷ್ಟು ತೊಗೊಂಡಿದ್ದೀನಿ ನಾನಿಲ್ಲಿ. ಇದನ್ನು ಚೆನ್ನಾಗಿ ಎರಡು ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಒಣಗಿಸ್ಕೊಂಡು ಈಗ ಇದಕ್ಕೆ ಒಂದು ನೂರೈವತ್ತು ಗ್ರಾಮಷ್ಟು ಅರಿಶಿನ ಬೋಟು, ಎರಡು ಸ್ಪೂನಷ್ಟು ಮೆಂತೆ ಮತ್ತು ನೂರು ಗ್ರಾಮಷ್ಟು ಮೆಣಸು ತೊಗೊಂಡಿದ್ದೀನಿ ನಾನಿಲ್ಲಿ. ಫಸ್ಟು ಮೆಂತೆನ ಹಾಕ್ಕೊಂಡು ಎರಡು ಸ್ಪೂನಷ್ಟು, ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನ್, ಎರಡು ಕೆ ಜಿ ಆಗಿರೋದ್ರಿಂದ ಎರಡು ಎರಡು ಸ್ಪೂನ್ ಹಾಕಿದ್ರೆ ಸಾಕಾಗತ್ತೆ. ಎರಡು ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಕೆಂಪಾಗಿ ನೋಡಿ ಈ ಥರ ಸಿಡಿಬೇಕು. ಅದು ಸಿಡಿಯೋವರೆಗೂ ಹುರ್ಕೊಳ್ಳೋಣ, ಹುರಿದು ತೆಕ್ಕೊಳ್ಳೋಣ. ಇದು ಕಪ್ಪು ಮೆಣಸು, ಇದನ್ನು ಎರಡು ಪ್ಯಾಕೆಟ್ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಹಾಕೋದ್ರಿಂದ ಒಳ್ಳೆ ಕಲರು, ಫ್ಲೇವರು, ಟೇಸ್ಟು ಬರುತ್ತೆ. ಮಟನ್ ಚಿಕನ್ ಸಾಂಬಾರಿಗೆಲ್ಲ ಇದನ್ನು ಬಳಸ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಬರೀ ಕೊತ್ತಂಬರಿ ಕಾಳು ಬಿಡಿಸೋದಕ್ಕಿಂತ ಈ ಥರ ಹುರಿದ್ಬಿಟ್ಟು ಈ ಮಸಾಲೆಗಳನ್ನ ಮಿಕ್ಸ್ ಮಾಡಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಈಗ ಇದಕ್ಕೆ ನೋಡಿ ಇಲ್ಲಿ ಕೊತ್ತಂಬರಿ ಕಾಳನ್ನ ಸುಮಾರು ಅರ್ಧ ಕೆ ಜಿ ಅಷ್ಟು ಒಂದು ದೊಡ್ಡ ಪಾತ್ರೆ ತೊಗೊಂಡು ಅರ್ಧ ಅರ್ಧ ಕೆ ಜಿನ ನಾಲ್ಕು ಬ್ಯಾಚಲ್ಲಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ನೋಡಿ ಈಗ ಹುರಿದಾಗಿದೆ. ಈ ಕಡೆ ಅರಿಶಿನ ಬೋಟನ್ನು ಕುಟ್ಬಿಟ್ಟು ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಹುರಿದಿರೋ ಅಂಥದ್ದು ಸ್ವಲ್ಪ ತಣ್ಣಗಾದಮೇಲೆ ಇದನ್ನು ಬಾಕ್ಸಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಈ ಹುರಿದಿರೋ ಅಂಥ ಕಪ್ಪು ಮೆಣಸು, ಮೆಂತೆ, ಕನ್ ಅರಿಶಿನ ಕೊನೆ ಇಷ್ಟನ್ನು ಕುಟ್ಟಿ ಮಿಕ್ಸ್ ಮಾಡಿ ಬಾಕ್ಸಲ್ಲಿ ಮಿಕ್ಸ್ ಮಾಡಿ ಮಿಷನ್ನಲ್ಲಿ ಪೌಡ್ರ್ ಮಾಡೋಕ್ಕೆ ಕಳಿಸೋಣ. ಈಗ ನೋಡಿ, ಈಗ ಪೌಡ್ರಾಗಿ ಚೆನ್ನಾಗಿ ಬಂದಿದೆ ಇದು. ಇದನ್ನು ಒಂದು ವರ್ಷ, ಒಂದು ಎರಡು ವರ್ಷದವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು ದೊಡ್ಡ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಂಡು ಸ್ವಲ್ಪ ಸ್ವಲ್ಪ ತೋಡ್ಕೊಂಡು ಬಳಸ್ಕೋಬೋದು. ಇದನ್ನು ನಾನ್ ವೆಜ್ ಸಾಂಬಾರುಗಳಿಗೆ ಬಳಸಿದ್ರೆ ತುಂಬಾ ಟೇಸ್ಟಿಯಾಗಿ ಆಗತ್ತೆ. Thank you.